ಇಲ್ಲಿ ಎಷ್ಟೇ ಮಳಿ ಬರಲಿ ಒಂದನಿ ನೀರು ಹೊರಗೆ ಹೋಗೋದಿಲ್ಲ.
ಹಾಂ ಹಾಂ ಸರ್.
ಎಷ್ಟೇ ಬಿಸಿಲು ಬಿದ್ದರೂ ಕೂಡ ಇಲ್ಲಿ ಒಂದು ಮೈಕ್ರೋ ಕ್ಲೈಮೇಟ್ ಇರ್ತದೆ.
ಹಾಂ
ಇದೆಲ್ಲ ಮಲ್ಲಿಕಾ ತಳಿ ಹಣ್ಣು ಸರ್ ಇದು.
ಹಾಂ ಸರ್.
ಮಲ್ಲಿಕಾ ತಳಿ ಮತ್ತು ಇದು ನೈಸರ್ಗಿಕ ಕೃಷಿಯಲ್ಲಿ ಬೆಳೆದಿರೋದು.
ಹಾಂ ಸರ್.
ಯಾವುದೇ ರಾಸಾಯನಿಕಗಳು ಇಲ್ಲದೆ ಇರೋದ್ರಿಂದ ಇದು ಕೀಪಿಂಗ್ ಕ್ವಾಲಿಟಿ ಕೂಡ ಬಹಳ ಚೆನ್ನಾಗಿರ್ತದೆ.
ಹಾಂ ಸರ್. ಹಾಂ
ಈ ಸೆಲ್ಫ್ ಲೈಫು ಬಹಳ ಚೆನ್ನಾಗಿರ್ತದೆ.
ಹಾಂ ಸರ್.
ಇದು ಒಂದು ಶ್ರೀಗಂಧದ ಕಾಡು ಅಂತ ಕರಿತೀವಿ ನಾವು.
ಹಾಂ ಸರ್.
ಏನಪ್ಪಾ ಅಂತಂದ್ರೆ ಇಲ್ಲಿ ಯಾವುದು ತಮ್ಗೆ ಹೇಳ್ದಂಗೆ ಏನು ಡಿಸ್ಟರ್ಬ್ ಮಾಡೋದಿಲ್ಲ.
ಹಾಂ ಸರ್.
ಅಲ್ಲಿ ದಾಳಿಂಬೆ ಇದೆ, ತೊಂಡೆ ಇದೆ, ಅಮೃತ ಬಳ್ಳಿ ಇದೆ, ಸೀತಾಫಲ ಇದೆ, ಮಾವು ಇದೆ, ಪೇರ್ಲ ಇದೆ, ಚಿಕ್ಕು ಇದೆ.
ಹಾಂ ಸರ್.
ಅಂದ್ರೆ ಇಲ್ಲಿ ಒಂದು ಜೀವ ವೈವಿಧ್ಯತೆ ಇರೋದ್ರಿಂದ ನಿರಂತರವಾಗಿ ಪಕ್ಷಿಗಳಿರ್ತವೆ.
ಹಾಂ ಸರ್. ಹಾಂ ಸರ್.
ಇವತ್ತು ನೋಡಿ ಅದೊಂಥರ ಪೆಂಡಾಲ್ ಆದಂಗಾಗಿದೆ.
ಹೌದು
ಈಗ ಅದ್ರ ಮೇಲೆ ಮತ್ತೆ ಶ್ರೀಗಂಧ ಚಿಗುರು ಬರಕ್ ಸ್ಟಾರ್ಟ್ ಆಗಿದೆ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ನಾವೀಗ koppala ಜಿಲ್ಲೆಯ kushtagi ಯಲ್ಲಿರುವಂತಹ ಒಂದು ಅರಣ್ಯ ಕೃಷಿಯ ಸಂತ ಅಂತಲೇ ಕರಿಬಹುದಾದಂತಹ ಶ್ರೀಯುತ ರಮೇಶ್ ದೇವೇಂದ್ರಪ್ಪ ಬಲುಟಗಿ ಅವರ ಬಲುಟಗಿ ಹೈಟೆಕ್ ನರ್ಸರಿಯಲ್ಲಿ ಇದ್ದೇವೆ. ಇಲ್ಲಿ ಸುಮಾರು 70 ಎಕರೆಯಲ್ಲಿ ಶ್ರೀಗಂಧನ ಬೆಳೀತಾ ಇದ್ದಾರೆ. ಇದರ ಜೊತೆಗೇನೆ ನಮ್ಮ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಯಾವ ಯಾವ ಬೆಳೆಗಳನ್ನ ಬೆಳೀತಾ ಇದ್ದಾರೆ, ಆ ಒಂದು ಬೆಳೆಗಳನ್ನು ಇಲ್ಲಿ ಬೆಳೆಯುವಂಥ ಒಂದು ಪ್ರಯತ್ನವನ್ನು ಇವರಿಗಾಗಲೇ ಮಾಡಿದ್ದಾರೆ. ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಅವರಿಂದಾನೇ ಪಡ್ಕೊಂಬರೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಮೊದಲನೇದಾಗಿ ನಮಗೆ ಈ ಥರ ಒಂದು ಸಂದರ್ಶನ ಕೊಡ್ತಾ ಇರೋದಕ್ಕೆ ಧನ್ಯವಾದಗಳು ಸರ್. ಸರ್, ನಮ್ಮೊಂದು krushi devobhava ಬಳಗದ ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ನಮಸ್ಕಾರ ಸರ್, ನಾನು ರಮೇಶ್ ದೇವೇಂದ್ರಪ್ಪ ಬಳ್ಳುಟಿಗೆ ಅಂತ. ನಾವು koppala ಜಿಲ್ಲೆ kushtagi ಯವರು. ನಾವೆಲ್ಲ ದಾಳಿಂಬೆ ಬೆಳೆಗಾರರಾಗಿದ್ವಿ. ಈಗೆಲ್ಲ ಸ್ವಲ್ಪ ಕೃಷಿ ಅರಣ್ಯಕ್ಕೆ ಹೆಚ್ಚಿಗೆ ಸ್ವಲ್ಪ ನಾವು ಆಸಕ್ತಿ ವಹಿಸಿ ಈಗ ಶ್ರೀಗಂಧ, ರಕ್ತಚಂದನ, ಟೀಕುಡ್ ಈ ಆಧಾರಿತ ಇವತ್ತು ಹಣ್ಣಿನ ಗಿಡಗಳ ಜೊತೆಗೆ ಕೃಷಿ ಅರಣ್ಯ ಇವತ್ತು ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ನಿಮ್ಮ ಹತ್ರ ಒಂದು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಸಿಗುವಂತಹ ಎಲ್ಲ ಬೆಳೆಗಳನ್ನ ಬೆಳಿಬೇಕು ಅನ್ನೋ ಒಂದು ಪ್ರಯತ್ನ ಮಾಡಿ ಬೆಳೀತಾ ಇದ್ರಿ ಅಂತ ಗೊತ್ತಾಯ್ತು ಸರ್. ಸೊ ಇದಕ್ಕೊಂದು ಸ್ಫೂರ್ತಿ ಸರ್?
ಇದು ಏನಂದ್ರೆ ಸ್ಫೂರ್ತಿ ಅಂದ್ರೆ ನಮ್ಮ ತಂದೆಯವರು, ನಾವು ಬಾಲ್ಯದಿಂದಲೇ ತೋಟಗಾರಿಕೆ ಬೆಳೀತಾ ಬಂದಂಥವ್ರು. ಹೀಗಾಗಿ ಅದು ಜೆನೆಟಿಕಲಿ ನಮಗೆ ಬಂದಿರತಕ್ಕಂಥದ್ದು. ಆ ಏನಿದೆ ಆ ಗಿಡ ಮರ ಹಕ್ಕಿ ಪಕ್ಷಿ, ಇದು ನಮ್ಮ ಆಸಕ್ತಿ ವಿಷಯ. ಹೀಗಾಗಿ ಹಾಗೆ ಇದು ಏನಂತೀವಿ ನಾವು ಪ್ಯಾಷನ್ನು ಮತ್ತು ಪ್ರೊಫೆಷನ್ ಆಗಿದೆ ಇದು.
ಸರ್, ಈಗ ನೀವು ಅರಣ್ಯ ಕೃಷಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ, ಒಂದು ಎಷ್ಟು ವಿಸ್ತೀರ್ಣದಲ್ಲಿ ಯಾವ್ಯಾವ ಒಂದು ಮರಗಳನ್ನ ಗಿಡಗಳನ್ನ ಹಾಕಿದ್ರಿ ಅಂತ ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ಸರ್, ಇದು ನಾವು ಈಗಾಗಲೇ ಹೇಳಿದ ಹಾಗೆ ನಾವೆಲ್ಲ ದಾಳಿಂಬೆ ಬೆಳೆಗಾರರು. ಸುಮಾರು 80ರ ದಶಕದಿಂದ ದಾಳಿಂಬೆ ಬೆಳೀತಾ ಬಂದಂತ ಕುಟುಂಬ ನಮ್ದು. ಆಮೇಲೆ ಯಾವಾಗ ದಾಳಿಂಬೆಗೆ ದುಂಡಾಣು ಅಂಗಮಾರಿ ರೋಗ ಬಂತು, ಈ ನಾವು ಬ್ಯಾಕ್ಟೀರಿಯಲ್ ಬ್ಲೈಟ್ ಅಂತ ಕರಿತೀವಿ, ಒಂದು ಜಾಂತೋಮೊನಸ್ ಪುನಿಕಾ PV ಅಂತ ಒಂದು ಬ್ಯಾಕ್ಟೀರಿಯಲ್ ಬ್ಲೈಟ್ ಬಂತು.
ಹಾಂ ಸರ್. ಹಾಂ ಸರ್.
ಬಂದ ಮೇಲೆ ಸ್ವಲ್ಪ ನಾವು ಈ ಕಾಪರ್ ಆಕ್ಸಿಕ್ಲೋರೈಡು, ಕಾಪರ್ ಹೈಡ್ರಾಕ್ಸೈಡು, ಈ ಬ್ರೋಮಿನ್ ಬೇಸ್ಡ್ ಆಂಟಿಬಯೋಟಿಕ್ಸು, ಸ್ಟೆಪ್ಟೋಸೈಕ್ಲಿನು, ಈ ತರ ಅತ್ಯಂತ ಮಾರಕವಾದಂಥ ಈ ಔಷಧಿಗಳನ್ನು ಹೊಡೆಯೋದು ಬೇಡಂತ ನಿರ್ಧಾರ ಮಾಡಿದ ಮೇಲೆ ನಾವು ಸ್ವಲ್ಪ ಇದು ಏನು ಶ್ರೀಗಂಧ ಅಂತ ನಾವೇನು ಹೇಳ್ತೀವಿ, ಇದು very native species of us and it is very adaptable species.
ಹಾಂ ಸರ್.
ಇದು ಸುಮಾರು ನಮ್ಮಲ್ಲೇನೆ ಶತಶತಮಾನಗಳಿಂದಲೂ ಕೂಡ ನೈಸರ್ಗಿಕವಾಗಿ ನಮ್ಮ ಒಂದು ಭೌತಿಕ ಅಂಶ ಅಂತ ಮಣ್ಣು ನೀರು ಅವಗುಣಕ್ಕೆ ಸಹಜವಾಗಿ ಹೊಂದಿಕೊಂಡು ಬರ್ತಕ್ಕಂಥ ಒಂದು ಸಸ್ಯ ಪ್ರಭೇದ.
ಹಾಂ ಸರ್.
ಹೀಗಾಗಿ ಇದು ಪರಾವಲಂಬಿ ಸಸ್ಯ ಆಗಿರೋದ್ರಿಂದ, ಇದು ಸ್ವಲ್ಪ ಅರಣ್ಯದ ಗಿಡ ಆಗಿರೋದ್ರಿಂದ ನೈಸರ್ಗಿಕ ಅರಣ್ಯದಲ್ಲಿ ಯಾವ ರೀತಿ ಶ್ರೀಗಂಧ ಬರ್ತದೆ ಅದೇ ರೀತಿ ಒಂದು ನಾವೇ ಇಲ್ಲಿ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಹೋಗ್ತಾ ಇದೀವಿ. ಇವತ್ತು ನಾವು ಸುಮಾರು ಏನು ದಾಳಿಂಬೆ ನಮ್ದು 100+ ಎಕರ್ ಇತ್ತು ನಮ್ಮ ಕುಟುಂಬದ್ದು, ಈಗ ಅದನ್ನೇ ನಾವು ಟ್ರಾನ್ಸ್ಫಾರ್ಮೇಶನ್ ಆಗಿದೆ. ಇವತ್ತು ದಾಳಿಂಬೆ ತೋಟೋಗಿ ಗಂಧದ ಕಾಡಾಗಿ ಪರಿವರ್ತನೆ ಹೋಗ್ತಾ ಇದೆ. ಅದರಲ್ಲಿ ಸೀತಾಫಲಗಳಿದಾವೆ, ಪೇರ್ಲ ಇದಾವೆ, ವಿವಿಧ ಜಾತಿಯ ಮಾವು ಇದಾವೆ, ಆಮೇಲೆ ಅದರಲ್ಲಿ ರಕ್ತ ಚಂದನ ಇದೆ, ರೋಸ್ವುಡ್ ಇದೆ. ಅಂದ್ರೆ ಈ ಹೆಂಗೆ ನೈಸರ್ಗಿಕ ಕಾಡಿನಲ್ಲಿ ಜೀವ ವೈವಿಧ್ಯತೆ ಇರ್ತದೆ, ನೈಸರ್ಗಿಕ ಕಾಡಿನಲ್ಲಿ ಬಹುಮಾಡಿ ಇರ್ತದೆ, ಆ ಒಂದು ಬಯೋಡೈವರ್ಸಿಟಿ ಅಂಡ್ ಮಲ್ಟಿ ಲೇಯರಿಂಗ್ ಆ ಒಂದು ವಾತಾವರಣ ನಿರ್ಮಾಣ ಮಾಡ್ತಾ ಹೋಗ್ತಾ ಇದೀವಿ. ತಾವು ನೋಡ್ಬೋದು ಇವತ್ತೇನು ನೈಸರ್ಗಿಕ ಕಾಡಿನಲ್ಲಿ ಯಾವ ರೀತಿ ಇರ್ತದೆ ಈ ರೀತಿ ಇಲ್ಲಿ ಎಷ್ಟೇ ಮಳೆ ಬರಲಿ ಒಂದನಿ ನೀರು ಹೊರಗೆ ಹೋಗೋದಿಲ್ಲ.
ಹಾಂ ಸರ್. ಹಾಂ ಹಾಂ ಸರ್.
ಎಷ್ಟೇ ಬಿಸಿಲು ಬಿದ್ದರೂ ಕೂಡ ಇಲ್ಲೊಂದು ಮೈಕ್ರೋ ಕ್ಲೈಮೇಟ್ ಇರ್ತದೆ.
ಹಾಂ ಸರ್.
ಆ ಏನೊಂದು ಮೈಕ್ರೋ ಕ್ಲೈಮೇಟ್ ಅಂತ ಕರಿತೀವಿ ನಾವು, ಸೂಕ್ಷ್ಮ ವಾತಾವರಣ ಅಂತ ಕರಿತೀವಿ. ಈ ಒಂದು ಸೂಕ್ಷ್ಮ ವಾತಾವರಣ ಇಲ್ಲಿ ನಿರ್ಮಾಣ ಆಗೋದ್ರಿಂದ ಇಲ್ಲಿ ಸೂಕ್ಷ್ಮಾಣು ಜೀವಿಗಳು ನಾವೇನ್ ಹೇಳ್ತೀವಿ ಮೈಕ್ರೋಬಿಯಲ್ ಆಕ್ಟಿವಿಟೀಸ್ ಅಂದ್ರೆ ಅದರಲ್ಲಿ Trichoderma, Pseudomonas, PSB, VAM, Bacillus siliquus ಈ ಎಲ್ಲ ಒಂದು ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಇಲ್ಲಿ ನಿರಂತರವಾಗಿ ನಡೆಯೋದ್ರಿಂದ ಇಲ್ಲಿ ಪ್ರತಿ ವರ್ಷ ಕೂಡ ಇಲ್ಲೇನ್ ನಾವು ಕಾಣ್ತಾ ಇದೀವಿ ಲಕ್ಷಗಟ್ಟಲೆ ಪಕ್ಷಿಗಳಿದ್ದಾವೆ.
ಹಾಂ ಸರ್. ಹ್ಞೂ ಹೌದು ಸರ್.
ಆಮೇಲೆ ವಿವಿಧ ಪ್ರಭೇದದ ಸಸ್ಯಗಳು ಇಲ್ಲಿದ್ದಾವೆ.
ಹಾಂ ಸರ್.
ಇವತ್ತು ಟಿನೋಸ್ಪೊರಾ ಕಾರ್ಡಿಫೋಲಿಯಾ ಇರ್ಬೋದು, ಸಿಸಸ್ ಕ್ವಾಡ್ರಿಂಗ್ಲರಿಸ್ ಇರ್ಬೋದು, ಇದೇ ರೀತಿ ನಮ್ಮ ಸ್ಥಳೀಯವಾಗಿ ಅದ್ಭುತವಾಗಿ ಬರ್ತಕ್ಕಂಥ ತೊಂಡೆ ಹಣ್ಣು ಜಾತಿಯ ವಿವಿಧ ಸಸ್ಯ ಪ್ರಭೇದಗಳಿರೋದ್ರಿಂದ ಪಕ್ಷಿಗಳ ಸಂಖ್ಯೆ ಯಥೇಚ್ಛವಾಗಿದೆ ಇಲ್ಲಿ.
ಹಾಂ ಸರ್.
ಹೀಗಾಗಿ ಇವತ್ತು ಟನ್ಗಟ್ಲೆ ಇಲ್ಲಿ ಎಲಿ, ಹೂವು, ಕಾಯಿ ಮತ್ತು ಈ ಟನ್ಗಟ್ಲೆ ಅಕ್ಕಿ ಪಕ್ಷಿಗಳ ಇಕ್ಕಿ. ಅಕ್ಕಿ ಪಕ್ಷಿಗಳ ಇಕ್ಕಿ ಎಷ್ಟು ಮಹತ್ವ ಇದೆ ಅಂತಂದ್ರೆ ಅದು ಸೆಮಿ ಲಿಕ್ವಿಡ್ ಫಾರ್ಮ್ ನಲ್ಲಿ ಇರ್ತದೆ. ಮಲ ಮೂತ್ರ ಎರಡು ಕೂಡಿ ವಿಸರ್ಜನೆ ಮಾಡೋದ್ರಿಂದ ಅದು ಬೇಗ ಈ ಎಲಿ ಹೂವ ಕಾಯಿ ಏನು ಇಲ್ಲಿ ಕಳತಿರ್ತದ, ಈ ಒಂದು ಆರ್ಗ್ಯಾನಿಕ್ ಮ್ಯಾಟರ್ ಏನಿರ್ತದ ಅದನ್ನ ಬೇಗ ಆರ್ಗ್ಯಾನಿಕ್ ಕಾರ್ಬನ್ ಆಗಿ, ಅಂದ್ರೆ ಆ ಒಂದು ಸಾವಯವ ಪದಾರ್ಥನ ಬೇಗ ಸಾವಯವ ಇಂಗಾಲಾಗಿ ಮಾಡುವಂತ ಕೆಲಸ ಇಲ್ಲಿ ನಿರಂತರವಾಗಿ ನಡೆದು ಪ್ರತಿ ವರ್ಷ ಈ ನಮ್ಮ ಜಮೀನಿನಲ್ಲಿರ್ತಕ್ಕಂಥ ಸಾವಯವ ಇಂಗಾಲ ಹೆಚ್ಚಾಗ್ತಾ ಹೋಗ್ತಾ ಇರ್ತದೆ.
ಹಾಂ ಸರ್.
ಆಮೇಲೆ ಇವತ್ತು ನಾವು ಮಲ್ಟಿ ಲೇಯರಿಂಗ್ ಅಂತ ಹೇಳಿದ್ವಿ. ನಾವು ಬಹುಮಹಡಿಯ ಒಂದು ಈ ಒಂದು ಬಹುಮಹಡಿ ತತ್ವದ ಒಂದು ನಮಗೆ ಲಾಭ ಏನಪ್ಪಾ ಅಂತಂದ್ರೆ, ಈ ಪಕ್ಷಿಗಳು ಏನು ಈ ಬಹುಮಹಡಿಯಲ್ಲಿ ಮೇಲೆ ಕೂಡ್ತವೆ, ಅದು ನಾವು ವಾಚ್ ಟವರ್ ಅಂತ ಕರಿತೀವಿ.
ಹಾಂ ಸರ್. ಹಾಂ. ಹಾಂ ಸರ್. ಹಾಂ ಸರ್.
ಕೆಳಗಡೆ ಏನಾದ್ರೂ ಕ್ರಿಮಿಕೀಟಗಳಿದ್ರೆ, ಕಾಂಡಕೊರಕಗಳಿದ್ರೆ ಆ ಪಕ್ಷಿಗಳು ಈ ಕ್ರಿಮಿಕೀಟಗಳನ್ನ ತಿಂದಾಕ್ಬಿಡ್ತವೆ.
ಹಾಂ.
ಅಂದ್ರೆ ಈ ಕೀಟಗಳಿಗೆ ಆ ಪಕ್ಷಿಗಳು ಪ್ರೀಡಿಯೇಟರ್ ಆಗಿ ಆಕ್ಟ್ ಮಾಡ್ತವೆ, which we call biological control ಅಂತ. ಅಂದ್ರೆ ಒಂದು ಕೀಟನ ಒಂದು ಪಕ್ಷಿ ತಿಂದಾಕ್ಬಿಡ್ತು without using any chemicals, without any man power. ಅಂದ್ರೆ ಜೈವಿಕ ನಿಯಂತ್ರಣ ಅಂತ ಕರಿತೀವಿ. ಈ ಒಂದು ಜೈವಿಕ ನಿಯಂತ್ರಣ ಆಗೋದ್ರಿಂದ ನಮ್ಮ ಮುಖ್ಯ ಬೆಳೆಯಾದ ಶ್ರೀಗಂಧಕ್ಕೆ ಯಾವುದೇ ಒಂದು ಕಾಂಡ ಕೊರಕ ಬರೋದಿಲ್ಲ, ಯಾವುದೇ ಒಂದು ಕ್ರಿಮಿ ಕೀಟಗಳು ಹತೋಟಿ ಆ ಒಂದು ಜೈವಿಕವಾಗಿ ನಡೆಯೋದ್ರಿಂದ ಅದು ಒಂದು ನಾವು ಸಸ್ಟೈನೇಬಲ್ ವೇ ಆಫ್ ಫಾರ್ಮಿಂಗ್ ಅಂತ ಹೇಳ್ಬೋದು. ಸಸ್ಟೈನೇಬಲ್ ವೇ ಆಫ್ ಫಾರ್ಮಿಂಗ್ ಅಷ್ಟೇ ಅಲ್ಲ, ಇದು ಒಂದು ಸಸ್ಟೈನೇಬಲ್ ವೇ ಆಫ್ ಲಿವಿಂಗ್ ಅಂತ ಹೇಳ್ಬೋದು ಇದನ್ನ.
ಓಕೆ.
ಅಂದ್ರೆ ನಾವು ಸುಸ್ಥಿರ ಕೃಷಿ ಅಷ್ಟೇ ಅಲ್ಲ, ಸುಸ್ಥಿರ ಬದುಕು ಅಂತ ಇದು.
ಹಾಂ ಸರ್. ಸರ್, ಈಗ ಸಾಮಾನ್ಯವಾಗಿ ಜನರ ಮೈಂಡ್ಸೆಟ್ ಹೆಂಗಿದೆ ಅಂದರೆ ಸರ್, ಒಂದು 5 ಎಕರೆ ಇದ್ರೆ ಸಾಕು, ಹಳ್ಳಿಗಳಲ್ಲೂ ಸಹ ರಿಯಲ್ ಎಸ್ಟೇಟ್ ಥರ ಕನ್ವರ್ಟ್ ಆಗ್ತಾ ಇದೆ ಸರ್. ನಿಮಗೆ ಯಾದಗಿರಿ ಭಾಗದಲ್ಲಿ ಹೋಗ್ಬಿಟ್ರೆ ಇರೋ ಊರ್ ಸುತ್ತಮುತ್ತ ಇರೋಲ್ಲ ಜಮೀನೆಲ್ಲ ನಿಮಗೆ ಸೈಟ್ ಮಾರ್ಕೊಂಡು ದುಡ್ಡು ಮಾಡೋಣ ಅಂತ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ನೀವು 70 ಎಕರೆಯಲ್ಲಿ ವಿವಿಧ ರೀತಿಯ ಹಣ್ಣಿನ ಬೆಳೆಗಳನ್ನ ಬೆಳೆದಿದ್ರೆ ಅದು ನೀವು ಮಾರಾಟ ಮಾಡ್ತಾ ಇಲ್ಲ. ನೈಸರ್ಗಿಕವಾಗಿ ಯಾವೊಂದು ಪಕ್ಷಿಗಳು ಬರ್ತಾವಲ್ಲ ಅವೇ ತಿನ್ಲಿ ಅಂತ ಬಿಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಇದು ಕೇಳಿದಾಗ ಸಡನ್ ಆಗಿ ನಂಬಕ್ಕಾಗಲ್ಲ. ಈ ತರ ಒಂದು ನೀವು ಸಾಕಷ್ಟು ಕೋಟಿಗಟ್ಟಲೆ ದುಡ್ಡು ಮಾಡೋ ಅವಕಾಶ ಇದ್ರೂ ಸಹ ಪ್ರಕೃತಿ ಜೊತೆನೆ ಬೆರೆತು ಬದುಕೋದಕ್ಕೆ ಕಾರಣ ಸರ್?
ಇಲ್ಲ, ಇದು ನಾನು ಪಕ್ಷಿಗಳಿಗೆ ಇಲ್ಲಿ ಆಹಾರ ಮತ್ತು ಆಶ್ರಯ ಬೇಕು. ನಾವೊಂದಿಷ್ಟು ಹಣ್ಣುಗಳನ್ನು ಇಲ್ಲಿ ನಾನು ಬಿಟ್ಟಿದ್ದೀನಿ ಅಂತಂದ್ರೆ ನಾನು ದೊಡ್ಡ ಏನು ದಾನ ಮಾಡ್ತಾ ಇದ್ದೀನಿ ಅಂತದಿಲ್ಲ. ನಾನು ಕೊಟ್ಟಿದ್ದು ತೃಣ, ಆ ಪಕ್ಷಿಗಳು ನನಗೆ ಮರಳಿ ಏನ್ ಕೊಡ್ತಾವಲ್ಲ ಅದು ದೊಡ್ಡದು. ಯಾಕಂತಂದ್ರೆ ಯಾವಾಗ ಆಹಾರ ಆಶ್ರಯ ಇರ್ತದೆ, ಪಕ್ಷಿಗಳ ಸಂಖ್ಯೆ ಹೆಚ್ಚಾಗ್ತದೆ. ನೀವು ನೋಡ್ಬೋದು, ಫಾರ್ ಎಕ್ಸಾಂಪಲ್ ಇಲ್ಲಿ ಕಾಣ್ತದೆ, ಇಲ್ಲೊಂದು ನಿಮಗೆ ಹನುಮ ಫಲ ಇದೆ, ಹನುಮ ಫಲ ಇದೆ, ಲಕ್ಷ್ಮಣ ಫಲ ಇದೆ, ಸೀತಾಫಲ, ವಿವಿಧ ಜಾತಿಯ ಸೀತಾಫಲಗಳಿದಾವೆ, ಮತ್ತು ಮಾವಿದೆ, ಸಪೋಟ ಇದೆ.
ಹಾಂ ಸರ್. ಹಾಂ ಸರ್.
ಇಲ್ಲಿ ಏನಾಗುತ್ತೆ ನೋಡಿ, ಒಂದು ಜಸ್ಟ್ ಫಾರ್ ಎಕ್ಸಾಂಪಲ್ ನೀವು ಒಂದು 10 ಫೀಟ್ ರೇಡಿಯಸ್ ಅಂತ ತಗೊಳ್ಳಿ ಇಲ್ಲಿ.
ಹಾಂ ಸರ್.
ಇಲ್ಲಿ ಒಂದು 10 ಫೀಟ್ ರೇಡಿಯಸ್ ಅಥವಾ ಒಂದು 15 ಫೀಟ್ ರೇಡಿಯಸ್ ಅಂತ ತಗೊಳ್ಳಿ.
ಹಾಂ ಸರ್.
ಒಂದು 15 ಫೀಟ್ ರೇಡಿಯಸ್ ನಮ್ಮ ಇದು ಏನು ಒಂದು ಶ್ರೀಗಂಧ ಕೇಂದ್ರಿತ ಕಾಡು ಏನಿದೆ ಅಲ್ಲ, ಇಲ್ಲಿ ತಾವು ನೋಡ್ಬೋದು.
ಹಾಂ ಸರ್.
ಈ ಒಂದು 15 ಫೀಟ್ ರೇಡಿಯಸ್ ನಲ್ಲಿ ಇಲ್ಲಿ ಆಹಾರ ಇದೆ, ಆಶ್ರಯ ಇದೆ. ನೀವು ನೋಡಿ, ಅಲ್ಲಿ ಗೊಂಚಲು ಗೊಂಚಲು ಹಣ್ಣುಗಳು ಕಾಣ್ತಾ ಇದಾವೆ.
ಹಾಂ ಸರ್. ಹೌದು ಸರ್.
ಅದು ಯಾವ್ದು ಹಣ್ಣದು? ಅಮೃತ ಬಳ್ಳಿ, ಒಂದು ಔಷಧಿಯ ಕಣಜ ಅಂತ ಹೇಳ್ಬೋದು ಅದಕ್ಕೆ.
ಹಾಂ ಸರ್. ಹಾಂ ಸರ್.
ಅಮೃತ ಬಳ್ಳಿ, ಕೆಂಪು ದ್ರಾಕ್ಷಿ ಟೈಪು. ಅಂದ್ರೆ ಇದೊಂದು ಬಿಸಿಲು ನಾಡಿನಲ್ಲಿ ಒಂದು ಕಾಡು ಕಟ್ಟಂತ ಪ್ರಯತ್ನ.
ಹಾಂ ಸರ್.
ಇಲ್ಲಿ ನೀವು ಹಂಗೆ ನೋಡ್ಬೋದು, ಸರಿ, ಮಾವೆಲ್ಲ ಹಂಗೆ ಹಣ್ಣಾಗೆಲ್ಲ ಕೆಳಗ್ ಬಿದ್ದಿದೆ.
ಹೌದು ಸರ್.
ಅಲ್ಲಿ ಸುಮಾರು ಪಕ್ಷಿಗಳು ತಿಂದು ಆ ಕ್ರಿಮಿ ಕೀಟಗಳಿಗೆ ಏನೊಂದು ಸಿಹಿ ಬೇಕಲ್ಲ, ಅದೆಲ್ಲ ಇಲ್ಲಿ ಸಿಗ್ತಾ ಇದೆ.
ಹಾಂ ಸರ್. ಹಾಂ ಸರ್. ಹೌದು ಸರ್.
ಆ ಸ್ವೀಟ್ನೆಸ್ ಇಲ್ಲಿ ನೋಡ್ಬೋದು. ಅಂದ್ರೆ ನಾವು ಸಾಕಷ್ಟು ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡಿ, ನಾವು ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡಿ ನಾವ್ ಇಲ್ಲಿ ಹಾಕೋದಕ್ಕಿಂತನೂ ಇವತ್ತು ನೋಡಿ ಈ ತರ ಒಂದು ಬಿಡೋದ್ರಿಂದ ಇಲ್ಲಿ ಆಹಾರ ಮತ್ತು ಆಶ್ರಯ ಇರ್ತದೆ.
ಹಾಂ ಸರ್. ಹಾಂ ಸರ್. ಹೌದು ಸರ್.
ಆಹಾರ ಮತ್ತು ಆಶ್ರಯ ಇರೋದ್ರಿಂದ ಇಲ್ಲೆಲ್ಲ ಕ್ರಿಮಿಕೀಟಗಳು ಸಾಕಷ್ಟು ಬರ್ತವೆ, ಅಲ್ಲಿ ಉತ್ಪಾದನೆ ಆಗ್ತದೆ.
ಹೌದು ಸರ್. ಹಾಂ ಸರ್.
ಆಮೇಲೆ ಇದು ಏನ್ ಮಾಡ್ತದೆ,
ಹಾಂ ಸರ್.
ಇಲ್ಲಿ ನೋಡಿ, ಇವು ಶ್ರೀಗಂಧ ನೈಸರ್ಗಿಕವಾಗಿ ಹಣ್ಣಾಗಿರೋದು, ಇದು ಮಾವು ನೈಸರ್ಗಿಕವಾಗಿ ಹಣ್ಣಾಗಿರೋದು.
ಹೌದು ಸರ್. ಹೌದು.
ಇಲ್ಲಿ ಏನಾಗುತ್ತಂತಂದ್ರೆ ನಾವೊಂದು 15 ಫೀಟ್ ರೇಡಿಯಸ್ ಅಂತ ಇಟ್ಕೊಳ್ಳೋಣ.
ಹೌದು ಸರ್.
ಇಲ್ಲಿ ಆಹಾರ ಮತ್ತು ಆಶ್ರಯ ಇದೆ. ಅದ್ಭುತವಾದ ಇದು ಒಂದು ಅತ್ಯಂತ ಸಿಹಿಯಾದ ಮಲ್ಲಿಕಾ ತಳಿಯ ಮಾವು ಇದು.
ಹಾಂ ಸರ್.
ಇಲ್ಲಿ ಒಂದು 10 ಗುಬ್ಬಿ ಬರ್ತಾವಂತ ನಾವೊಂದು ಜಸ್ಟ್ ಒಂದು ಕ್ಯಾಲ್ಕುಲೇಷನ್ ಮಾಡ್ಕೊಳೋಣ.
ಹಾಂ ಸರ್.
ಒಂದು 15 ಫೀಟ್ ರೇಡಿಯಸ್ ನಲ್ಲಿ ಇಲ್ಲಿ ಆಹಾರ ಮತ್ತು ಆಶ್ರಯ ಇದೆ.
ಹಾಂ. ಹೌದು ಸರ್.
ಒಂದು 10 ಗುಬ್ಬಿ ಬರ್ತವೆ.
ಹಾಂ ಸರ್.
ಒಂದಿನಕ್ಕೆ ಒಂದು ಗುಬ್ಬಿ ಒಂದು ತೊಲಿ ಇಕ್ಕಿ ಹಾಕತ್ತಂತ ತಿಳ್ಕೊಳ್ಳೋಣ.
ಹಾಂ ಸರ್.
ಎಷ್ಟು? ಒಂದು ದಿನಕ್ಕೆ ಒಂದು ಗುಬ್ಬಿ 10 ಗ್ರಾಮು ಡ್ರಾಪಿಂಗ್ಸ್ ಆಗ್ತದೆ ಇಕ್ಕಿ.
ಹಾಂ ಸರ್.
10 ಗ್ರಾಮ್ ಇಂಟು 10 ಪಕ್ಷಿ, 10 ಗ್ರಾಮ್ ಇಂಟು 10 ಪಕ್ಷಿ ಅಂತಂದ್ರೆ ಒಂದ್ ದಿನಕ್ಕೆ 100 ಗ್ರಾಮ್ ಆಯ್ತು.
ಹಾಂ ಸರ್. 100 ಗ್ರಾಮ್.
ಇಂಟು 30 ಡೇಸ್, ಒಂದ್ ದಿನಕ್ಕೆ 100 ಗ್ರಾಮ್ ಆದ್ರೆ ಒಂದ್ ತಿಂಗಳಿಗೆ 3000 ಗ್ರಾಮ್ ಅಂದ್ರೆ ಸೇ 3 kg.
ಹಾಂ ಸರ್. 3000 ಗ್ರಾಮ್ ಆಯ್ತು. 3 kg sir. ಹಾಂ ಸರ್.
ಒಂದು ತಿಂಗಳಿಗೆ 3 kg ಆದ್ರೆ ಇಂಟು 12 ಮಂತ್ಸ್,
ಹಾಂ.
12 ತಿಂಗಳಿಗೆ ಎಷ್ಟಾಯ್ತು ನಮಗೆ?
36 kg ಆಯಿತು ಸರ್.
15 ಫೀಟ್ ರೇಡಿಯಸ್ ನಲ್ಲಿ ಸುಮಾರು ಕ್ವಿಂಟಲ್ ಗಟ್ಲೆ ತಾವು ನೋಡ್ತಾ ಇರಬಹುದು, ಎಲಿ, ಹೂವು, ಕಾಯಿ ಇಲ್ಲಿ ಬಿದ್ದು ಇದ್ರ ಜೊತೆ ಜೊತೆಗೇನೆ ಒಂದು 36 kg ಅಕ್ಕಿ ಪಕ್ಷಿಗಳು ಇಕ್ಕಿ ಬಿದ್ರಂತಂದ್ರೆ ಹೈಯೆಸ್ಟ್ ಅದ್ರೊಳಗೆ P2O5 ಇರ್ತದ, ಫಾಸ್ಫರಿಕ್ ಆಸಿಡ್ ಇರ್ತದ.
ಹಾಂ. ಹಾಂ. ಹೌದು ಸರ್. ಹಾಂ. ಹಾಂ sir.
Not only phosphoric acid, ಅದ್ರೊಳಗೆಲ್ಲ ಜಿಬ್ಬರ್ಲಿನ್ಸ್ ಇದಾವೆ, ಆಕ್ಸಿನ್ಸ್ ಇದಾವೆ, ಸೈಟೋಕೆನಾನ್ಸ್ ಇದೆ, ಸಲ್ಫರ್ ಇದೆ. ಅಷ್ಟೇ ಅಲ್ಲ, ಅದ್ರೊಳಗೆಲ್ಲ ಅಮೈನೋಸ್ ಇದೆ. ಎಲ್ಲ ಒಂದು ಪೋಷಕಾಂಶಗಳು ಅದರಲ್ಲಿ ಇದಾವೆ. ಈ ಒಂದು 15 ಫೀಟ್ ರೇಡಿಯಸ್ ನಲ್ಲಿ ಕ್ವಿಂಟಲ್ ಗಟ್ಲೆ ಎಲಿ ಸುಮಾರು 36 kg ಅಕ್ಕಿ ಪಕ್ಷಿಗಳ ಇಕ್ಕಿ ಬಿದ್ದಾಗ ಯಾಕೆ ನಮ್ಮ ಭೂಮಿ ಬಡವಾಗತ್ತೆ?
ಹೌದು ಸರ್. ಹಾಂ. ಹೌದು ಸರ್.
ಭೂಮಿ ಶ್ರೀಮಂತ ಆಗ್ಲೇಬೇಕಲ್ಲ.
ಹೌದು ಸರ್.
ಯಾವಾಗ ಭೂಮಿ ಶ್ರೀಮಂತ ಆಗುತ್ತಾ ಅದನ್ನ ನಂಬಿದಂತ ರೈತ ಬಡವಾಗಕ್ ಸಾಧ್ಯ ಇದೆಯಾ?
ಇಲ್ಲ ಸರ್, ಖಂಡಿತ ಇಲ್ಲ.
ಇದು ಹೀಗಾಗಿ ಇವತ್ತು ಇದೇನಿದೆ ಅಂತಂದ್ರೆ, ಇದು ನಾವು ಪ್ರಕೃತಿ ಜೊತೆಗೆ ನಾವು ಹೋದಾಗ ನಮ್ಮ ಬದುಕು ಕೂಡ ಒಂದು ಸುಸ್ಥಿರ ಬದುಕಾಗತ್ತೆ. ಮತ್ತು ಒಂದು ಏನು ಒಂದು ನಾವ್ ಹೇಳ್ತೀವಿ ಸುಸ್ಥಿರ ಅಂತ. ಇವತ್ತು ಬರ ಬರ್ಲಿ ನೆರೆ ಬರ್ಲಿ, ಬರ ಬಂದ್ರು ಕೂಡ ಇಲ್ಲಿರ್ತಕ್ಕಂಥ ತೇವಾಂಶ ಹಾಗೆ ಉಳಿದಿರ್ತದೆ.
ಹಾಂ ಸರ್. ಹೌದು ಸರ್.
ನೆರೆ ಬಂದ್ರು ಕೂಡ ಆ ನೆರೆ ಬರ್ತಕ್ಕಂಥ ನೀರನ್ನು ಕೂಡ ಇಂಗಿಸಂತ ಸಾಮರ್ಥ್ಯ ಈ ಭೂಮಿ ಪಡ್ಕೊಂಡಿರ್ತದ. ಹೀಗಾಗಿ ನಾವು ಇವತ್ತು ಡ್ರಾಟ್ ಇಟ್ಟಾಗ್ಲಿ ಫ್ಲಡ್ ಆಗ್ಲಿ, ಆದ್ರೆ ರೈತನ ಬದುಕು ಸಸ್ಟೈನಬಲ್ ಆಗಿರ್ತದೆ ಅಂತ ಹೇಳ್ಬೋದು.
ಹಾಂ
ಮೂರದಿದ್ರದು ಆ ಟೈಪ್ ಮಾಡ.
ಸರ್, ಈಗ ಸಸಿಗಳು ಎಲ್ಲೆಲ್ಲಿ ಕಳಿಸ್ತಾ ಇದ್ದೀರಿ ಸರ್ ನೀವು?
ಇದು ಈಗಾಗಲೇ ಹೇಳಿದ್ವಲ್ಲ ಸರ್, ಇದು ಏನಾಗಿದೆ ಅಂತಂದ್ರೆ ನಮಗೆ ಇದು ನಮ್ದು ಪ್ಯಾಷನ್, ಇದು ಗಿಡ ಮರ ಹಕ್ಕಿ ಪಕ್ಷಿ ಇದು ಒಂಥರ ನಮ್ದು ಪ್ಯಾಷನ್ನು ಜೊತೆಗೆ ಒಂದು ಪ್ರೊಫೆಷನ್ ಆಗಿದೆ.
ಹೌದು. ಹಾಂ ಸರ್.
ಏನಪ್ಪಾ ಅಂತಂದ್ರೆ ಸುಮಾರು ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗೆ ಮತ್ತು ನಮ್ಮ ರಾಷ್ಟ್ರದ ಬೇರೆ ಬೇರೆ ರಾಜ್ಯಗಳಿಗೆ ವಿವಿಧ ತಳಿಯ ಸಸ್ಯಗಳು ನಮ್ಮಿಂದ ಹೋಗ್ತಾ ಇದ್ದಾವೆ.
ಹಾಂ ಸರ್.
ಇವತ್ತು ನಮ್ಮ ದೇಶದ ಗಡಿ ಪ್ರದೇಶ ಕೂಡ ಇತ್ತೀಚೆಗೆ ಕಳಿಸಿದೀವಿ. ರಾಜಸ್ಥಾನದ ಗಂಗಾನಗರ ಭಾಗ ಇರ್ಬೋದು, ಗಡಿ ಪ್ರದೇಶ ಕೂಡ ಹೋಗಿದೆ. ಅಂದ್ರೆ ಇಲ್ಲಿ ಏನ್ ವಿಶೇಷ ಅಂತಂದ್ರೆ ಯಾವುದೇ ಒಂದು ರಾಸಾಯನಿಕಗಳನ್ನ ಇಲ್ಲಿ ಉಪಯೋಗ ಮಾಡೋದಿಲ್ಲ.
ಹಾಂ ಹಾಂ
ಇದು ನಮ್ಮಲ್ಲಿ ವಿಶೇಷ. ಆಮೇಲೆ ತಳಿ ಕೂಡ ಇದು ಇವತ್ತು ಬೇರೆ ಬೇರೆ ಸುಮಾರು ನೂರಾರು ಜಾತಿಯ ಗಿಡಗಳು ಇವತ್ತು ಹೋಗ್ತಾ ಇದಾವೆ. ಇದರಲ್ಲಿ ಹಣ್ಣಿನ ಗಿಡಗಳಿದಾವೆ ಮತ್ತು ಅರಣ್ಯ ಸಸ್ಯ ಆದಂತ ಮಹಾಗನಿ ಇದೆ, ರೋಸ್ವುಡ್ ಇದೆ, ರಕ್ತ ಚಂದನ, ಶ್ರೀಗಂಧ, ಈ ತರ ಬೇರೆ ಬೇರೆ ಗಿಡಗಳಿದಾವೆ.
ಹಾಂ.
ಇಲ್ಲೇನಾಗುತ್ತೆ, ಪಾಟಿಂಗ್ ಮಿಕ್ಸ್ಚರ್ ಕೂಡ 1 ಗ್ರಾಮ್ ಯಾವ್ದು ಕೂಡ ರಾಸಾಯನಿಕಗಳನ್ನ ಹಾಕೋದಿಲ್ಲ.
ಹ್ಞೂ ಹ್ಞೂ
ಟ್ರೈಕೋಡರ್ಮಾ, ಸುಡೋಮೊನಾಸ್, PSB, ವ್ಯಾಮು, ಬೆಸಿಲಸ್ ಸಿಲಿಕಸ್ ಈ ಎಲ್ಲ ಒಂದು ಸೂಕ್ಷ್ಮಾಣು ಜೀವಿಗಳ ಆಗರ ಇದಾಗಿರ್ತದ. ಹಿಂಗಾಗಿ ಇವತ್ತಿದ್ರ ಬೆಳವಣಿಗೆ ಕೂಡ ರೋಗ ಮುಕ್ತವಾಗಿರ್ತದ ಮತ್ತು ಕೀಟ ಬಾಧೆ ಕೂಡ ಅಷ್ಟು ಸರಳವಾಗಿ ಆಗೋದಿಲ್ಲ. ಆಮೇಲೆ ಬೆಳವಣಿಗೆ ಕೂಡ ಬಹಳ ಚೆನ್ನಾಗಿರ್ತದ. ಇದ್ರದ್ದು ಮಾರ್ಟೆಲಿಟಿ ರೇಷಿಯೋ ಅಂತ ಹೇಳ್ತೀವಿ ನಾವು, ಅದು ಕೂಡ ಬಹಳ ಕಡಿಮೆ ಇರ್ತದ.
ಹ್ಞೂ.
ಹಿಂಗಾಗಿ ಇವತ್ತು ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಇವತ್ತ ರೈತರು ಇಲ್ಲಿ ಬಂದು ಎಲ್ಲಾ ತರದ ಗಿಡಗಳು, ಇವತ್ತು ಏನು ಒಂದು ಸೇಬು ಗಿಡ ಕಂಡು ಆರೆಂಜು, ಮೋಸಂಬಿ, ಏನ್ ನಾವು ಎಕ್ಸಾಟಿಕ್ ಸ್ಪೀಸೀಸ್ ಅಂತ ಏನ್ ಹೇಳ್ತೀವಿ, ಎಂಡಾಮಿಕ್ ಸ್ಪೀಸೀಸ್ ಅಂತ ಏನ್ ಹೇಳ್ತೀವಿ, ಎಲ್ಲ ಕೂಡ ಇಲ್ಲಿಂದ ಹೋಗ್ತಾ ಇದಾವೆ.
Okay sir.